ಹೌದು.
ಯಾಕೆ ಇತ್ತೀಚೆಗೆ ಯುವಕರಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು? ಪ್ರಮುಖ ಕಾರಣ ಏನಿರ್ಬೋದು ಸರ್?
ಒಂದು ಏನಂದರೆ, ಈ ಕಾಯಿಲೆಗಳನ್ನ ನಾವು ಮೊದಲೇ ಐಡೆಂಟಿಫೈ ಮಾಡಬೇಕು. ಈಗ ನಾನು ಹೇಳ್ದಂಗೆ, ಈಗ ಹಿಂದೆ ಈ ಕಾಯಿಲೆಗಳು ಇರ್ತಾ ಇದ್ವು ಇರ್ತಾ ಇದ್ವು ಆದರೆ ಎಷ್ಟೊಂದು ಜನ ಈಗ ಸಪೋಸ್ ಏನಾದರೂ ತೋಟದಲ್ಲಿ ಬಿದ್ದು ಸತ ಹಾವು ಕಚ್ಚಿ ಸತ್ತೋಗಿದೆ ಅಂತ ಹೇಳ್ತಾ ಇದ್ರು.
ಹ್ಮ್
ಆ ಥರ ಏನೋ ಈಗ ನಮ್ಮಲ್ಲಿ ತುಂಬ ಅರಿವು, ಜನರಲ್ಲಿ ಅವೇರ್ನೆಸ್ ಮೂಡಿದೆ.
ಹ್ಮ್
ಈ ಥರ ಆದರೆ ಹಾರ್ಟ್ ಇರ್ಬೋದು ಅಂತ ಹೇಳಿ ಮೂ ಹಾಗಾಗಿ ಈ ಥರ ಜಾಸ್ತಿ ಪ್ರಕರಣಗಳು ಕಂಡು ಬರ್ತಾ ಇದ್ದಾವೆ. ಒಂದು ಆ ರೀಸನ್ನಿಂದ ಇರ್ಬೋದು. ಎರಡನೇದು, ನಮ್ಮ ನೀವು ಹೇಳ್ದಾಗೆ ನಮ್ಮ ಜೀವನ ಶೈಲಿ ಏನಿದೆ ಅದು ತುಂಬ ವೇರಿಯೇಷನ್ ಆಗಿದೆ. ಫಸ್ಟ್ ನಾನು ಹೇಳೋದೇನೆಂದರೆ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲ್. ಈಗ ನಮ್ಮ ಒಂದು ರೆಗ್ಯುಲರಿಟಿ ಅಂತ ಏನು ಹೇಳ್ತೀವಿ, ಒಂದು ಚೆನ್ನಾಗಿ ನಿದ್ರೆ ಮಾಡೋದು, ನಿದ್ರೆಗೆ ಇಂಪಾರ್ಟೆನ್ಸೇ ಇಲ್ಲ.
ಹ್ಮ್
ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡೋದು, ಅದಕ್ಕೂ ಇಂಪಾರ್ಟೆನ್ಸೇ ಇಲ್ಲ. ಯಾವ್ಯಾವ ಟೈಮಲ್ಲಿ ಎಕ್ಸಸೈಸ್ ಮಾಡೋದು, ಎಕ್ಸಸೈಸ್ ಮಾಡ್ದೇ ಇರೋದು, ಎಷ್ಟೋ ದಿವಸಗಟ್ಟಲೆ ಎಕ್ಸಸೈಸ್ ಮಾಡ್ದೇ ಕೂತ್ಕೊಂಡೇ ಕೆಲಸ ಮಾಡಿಕೊಂಡು ಸಡನ್ನಾಗಿ ಒಂದು ದಿವಸ ಅರಿವಾಗಿ ಎಕ್ಸಸೈಸ್ ಮಾಡೋದು.
ಹ್ಮ್
ಮತ್ತು ಫುಡ್ ಹ್ಯಾಬಿಟ್ಸು ಏನು ಹೇಳ್ತೀವಿ ನಾವು, ಏನು ಜಂಕ್ ಫುಡ್ ಅಂತ ಏನು ಹೇಳ್ತೀವಿ, ಅದೆಲ್ಲ ಈಗ ಪ್ರಿಮೆಚೂರ್ ಆಗಿ ಏನು ಎಥೆರೋಸ್ಕ್ಲಿರೋಸಿಸ್ ಅಂತ ಏನು ಹಾರ್ಟಲ್ಲಿ ರಕ್ತನಾಳಗಳು ಬ್ಲಾಕ್ ಆಗಂತ ಹೆಚ್ಚು ಹೆಚ್ಚು ಪ್ರಕರಣಗಳಿಗೆ ಕಂಡು ಬರ್ತವೆ.
ಜಂಕ್ ಫುಡ್.
ಮತ್ತು most of them are pre diabetic ಅಂತ ಹೇಳ್ಬೋದು.
ಹ್ಮ್
ಅಂದರೆ ಎಲ್ಲ ಆಲ್ಮೋಸ್ಟ್ ನಾವೇನು ಹಾರ್ಟ್ ಎದೆ ನೋವು ಅಂತ ಹೇಳಿ ಬಂದವ್ರಿಗೆ ಚೆಕ್ ಮಾಡಿದರೆ ಅವ್ರ ಶುಗರ್ ನಾರ್ಮಲ್ ಇರಲ್ಲ, ಸ್ವಲ್ಪ ವೇರಿಯೇಷನ್ ಇದ್ದೇ ಇರ್ತದೆ.
ಹ್ಮ್
ಯಾಕಂದರೆ ನಾವು ತಿನ್ನೋ ಆಹಾರದಲ್ಲಿ ಶುಗರ್ ಕಂಟೆಂಟ್ ತುಂಬ ಹೆಚ್ಚಾಗ್ತಾ ಇದೆ. ಈಗ ಯಾವುದೇ ಇದರಲ್ಲಿ ನೋಡಿದ್ರೂ ಒಂದು ಬೇಕ್ರಿ ಐಟಮ್ ಪ್ರಾಡಕ್ಟ್ಸ್ ಆಗಲಿ ಅಥವಾ ಆಲ್ಕೋಹಾಲ್ ಆಗಲಿ ಅಥವಾ ಯಾವುದೇ ಫುಡ್ ಆಗಲಿ ನಾವು ತಗೊಳ್ಳೋದ್ರಲ್ಲಿ ಶುಗರ್ ಮನುಷ್ಯನಿಗೆ ಅದೇ ಜಾಸ್ತಿ ಇಷ್ಟ, ಸ್ಟ್ರಾಂಗ್ ಫುಡ್ ಬೇಕು.
ಹ್ಮ್ ಹ್ಮ್.
ಆ ಶುಗರ್ ಕಂಟೆಂಟು ಪ್ರಿಮೆಚೂರ್ ಆಗಿ ಡಯಾಬಿಟಿಸ್ ಬರ್ತಾ ಇದೆ.